ಐವತ್ತರ ಸಂಭ್ರಮದಲ್ಲಿ ಸಚಿವ ಸಂತೋಷ್ ಲಾಡ್. ಡೈನಮಿಕ್ ರಾಜಕಾರಣಿಗೆ ಶುಭಾಶಯಗಳ ಸುರಿಮಳೆ. ಸಮಾಜಮುಖಿ ಕಾರ್ಯಗಳಲ್ಲಿ ಇವರು ಎತ್ತಿದ ಕೈ, ನೊಂದ ಜೀವಗಳ ಕೈ ಹಿಡಿಯೋ ಕರುಣಾಮಯಿ. ಎಷ್ಟೇ ಉತ್ತುಂಗಕ್ಕೇರಿದ್ರೂ ನೆಲದ ಮೇಲೆ ಕುಳಿತು ಜನಸಾಮಾನ್ಯರಂತಿರುವ ಅಸಾಮಾನ್ಯ. ವಯಸ್ಸು ಐವತ್ತಾದ್ರೂ ಈಗ್ಲೂ ಯಂಗ್ ಅಂಡ್ ಎನರ್ಜೆಟಿಕ್. ಅವರೇ dynamic politician Santosh Lad. Santosh Lad ಅವರಿಗೆ ಈಗ ಐವತ್ತನೇ ವರ್ಷದ ಜನ್ಮದಿನದ ಸಂಭ್ರಮ. ರಾಜ್ಯ ರಾಜಕಾರಣದಲ್ಲಿ ಇವರ ಹೆಸರು ಚಿರಪರಿಚಿತ. ಕೇವಲ ರಾಜಕಾರಣವಷ್ಟೇ ಅಲ್ಲ, ಸಮಾಜಮುಖಿ ಕಾರ್ಯದಲ್ಲೂ ಇವರು ಹೆಸರುವಾಸಿ. ಎಷ್ಟೋ ಜನ ರಾಜಕಾರಣಿಗಳು ಬರ್ತಾರೆ ಹೋಗ್ತಾರೆ, ಕೆಲವರು ಮಾತ್ರ ಜನರ ಮನಸ್ಸಿನಲ್ಲಿ ಮನೆ ಮಾಡ್ತಾರೆ. ಅಂಥವರ ಸಾಲಿನಲ್ಲಿ ಸಂತೋಷ್ ಲಾಡ್ ಕೂಡ ಒಬ್ಬರು. ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಜನಿಸಿದ ಸಂತೋಷ್ ಲಾಡ್ ಅವರು ಎರಡು ಸಾವಿರದ ಮೂರರಲ್ಲಿ ಮೊದಲ ಬಾರಿ ಸಂಡೂರು ಕ್ಷೇತ್ರದಿಂದ ಶಾಸಕರಾಗಿ ಹೊರಹೊಮ್ಮಿದ್ರು. ಆಗ ಅವರಿಗೆ ಕೇವಲ ಇಪ್ಪತ್ತೊಂಬತ್ತು ವರ್ಷವಷ್ಟೇ. ಮುಂದೆ ಎರಡು ಸಾವಿರದ ಎಂಟು, ಎರಡು ಸಾವಿರದ ಹದಿಮೂರು, ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಲಘಟಗಿ ಕ್ಷೇತ್ರದಿಂದ ಸ್ಪರ್ಧಿಸಿ ಗೆಲುವು ಕಂಡ್ರು. ಸಚಿವರಾಗಿ ಇವರ ಕಾರ್ಯ ಅವಿಸ್ಮರಣೀಯ. ಸಂತೋಷ್ ಲಾಡ್ ಇಂದು Karnataka ಸರ್ಕಾರದ ಕಾರ್ಮಿಕ ಇಲಾಖೆಯ ಸಚಿವರಾಗಿದ್ದಾರೆ. ಶ್ರಮಜೀವಿಗಳ ಪಾಲಿನ ಆಶಾಕಿರಣ ಇವರು. ದೇಶದ ಆಧಾರ ಸ್ತಂಭಗಳಂದ್ರೆ ಕಾರ್ಮಿಕರು. ಅವರ ಶ್ರೇಯೋಭಿವೃದ್ಧಿಗಾಗಿ ಸಂತೋಷ್ ಲಾಡ್ ಅವರು ಹಲವಾರು ಯೋಜನೆಗಳನ್ನು ಜಾರಿಗೆ ತಂದಿದ್ದಾರೆ. ಅಸಂಘಟಿತರ ಕಲ್ಯಾಣಕ್ಕೆ ನಿಂತ ಮಿನಿಸ್ಟರ್. ಫೌಂಡೇಶನ್ ಮೂಲಕ ಜನಸಾಮಾನ್ಯರ ಸೇವೆ. ಕೇವಲ ಕಟ್ಟಡ ಕಾರ್ಮಿಕರಿಗೆ ಮಾತ್ರವೇ ಸೀಮಿತವಾಗಿದ್ದ ಸೌಲಭ್ಯಗಳನ್ನ ಅಸಂಘಟಿತ ವಲಯದ ಕಾರ್ಮಿಕರಿಗೂ ತಲುಪಿಸುವಲ್ಲಿ ಇವರ ಪಾತ್ರ ಅಪಾರ. ಸಣ್ಣ ಪುಟ್ಟ ಕಾರ್ಮಿಕರನ್ನ ಗುರುತಿಸಿ ಅವರಿಗೂ ವಿಮೆ ಸೌಲಭ್ಯ ಸೇರಿದಂತೆ ಹಲವಾರು ಸೇವೆಗಳನ್ನ ತಲುಪಿಸಿದ್ದಾರೆ. ಕೇವಲ ಯೋಜನೆ ಮಾಡಿದರಷ್ಟೇ ಸಾಲದು, ಎಷ್ಟರ ಮಟ್ಟಿಗೆ ಜನರಿಗೆ ಮುಟ್ಟಿದೆ ಎಂದು ತಿಳಿಯಲು ಅಭಿಯಾನವನ್ನು ನಡೆಸಿದ್ರು.
ರೈತಾಪಿ ಜನಕ್ಕೆ, ಮಹಿಳೆ ಮಕ್ಕಳಿಗೆ ನೆರವಾಗೋ ಯೋಜನೆ ರೂಪಿಸಿದರು.
ಯುವ ಜನರಿಗಾಗಿ ಉದ್ಯೋಗ ಕಲ್ಪಿಸಿ ಭರವಸೆಯ ದೀವಿಗೆಯಾದರಿವರು.
ಮಾಧ್ಯಮಗಳ ಮೂಲಕ ರಿಯಾಲಿಟಿ ಚೆಕ್ ಮಾಡುವಲ್ಲೂ ದಿಟ್ಟ ಹೆಜ್ಜೆ ಇಟ್ರು. ಸ್ವತಃ ತಾವೇ ಫೀಲ್ಡಿಗಿಳಿದು ಅಧಿಕಾರಿಗಳನ್ನ ಗಣನೆಗೆ ತೆಗೆದುಕೊಂಡು ಪರಿಶೀಲನೆಗೆ ಮುಂದಾದ್ರು. ಫಲಾನುಭವಿಗಳ ಅಭಿಪ್ರಾಯಗಳು, ಸಲಹೆ ಸೂಚನೆಗಳನ್ನು ಈ ಮೂಲಕ ಕಲೆ ಹಾಕುವಲ್ಲಿ ನಿರಂತರವಾಗಿ ಕೆಲಸ ಮಾಡ್ತಿದ್ದಾರೆ. ಫೇಕ್ ದಾಖಲೆ ಮೂಲಕ ಕಾರ್ಡ್ ಪಡೆದವರ ವಿರುದ್ಧ ಕ್ರಮ ಕೈಗೊಳ್ಳುವಲ್ಲೂ ಲಾಡ್ ಮುಂದಾಗಿದ್ದಾರೆ. ರಾಜ್ಯದ ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ಮತ್ತು ಎಲ್ಲ ಜನಪ್ರತಿನಿಧಿಗಳೊಂದಿಗೆ ನಿರಂತರ ಸಂಪರ್ಕದಲ್ಲಿದ್ದು ತನ್ನ ಇಲಾಖೆಯನ್ನ ಗಟ್ಟಿಗೊಳಿಸುವಲ್ಲಿ ಕಟಿಬದ್ಧರಾಗಿದ್ದಾರೆ. ಸರ್ಕಾರಿ ಅಧಿಕಾರಿಗಳೊಂದಿಗೆ ಕಾಲ ಕಾಲಕ್ಕೆ ಸಭೆ ನಡೆಸೋದು, ಬೇಜವಾಬ್ದಾರಿ ವಹಿಸದಂತೆ ಎಚ್ಚರಿಸೋದು, ಜನಸಾಮಾನ್ಯರಿಗೆ ತ್ವರಿತಗತಿಯಲ್ಲಿ ಸೇವೆ ಒದಗಿಸುವುದೇ ಇವರ ಕಾಯಕ.
ನೀ ನುಡಿದರೆ ಹೊನ್ನುಡಿಯದು ಮನುನುಡಿಯುವನಿಲ್ಲ, ಕನ್ನಡಿಯನು ಕಡೆಗಣಿಸುವನಿಲ್ಲ.
ಅಧಿಕಾರವನ್ನ ಹೊರತುಪಡಿಸಿ ಸಂತೋಷ್ ಲಾಡ್ ಫೌಂಡೇಶನ್ ಮೂಲಕ ಜನರ ಕಷ್ಟಗಳಿಗೆ ಸ್ಪಂದಿಸುತ್ತಿದ್ದಾರೆ. ಸಾವು ನೋವು, ಆರ್ಥಿಕವಾಗಿ ಹಿಂದುಳಿದವರಿಗೆ ಸಹಾಯ, ಶೈಕ್ಷಣಿಕ ಸಹಾಯ, ವಯೋವೃದ್ಧರಿಗೆ ನೆರವು, ಹೀಗೆ ಹತ್ತು ಹಲವಾರು ಸೇವೆಗಳನ್ನ ಸಮಾಜದ ಜನರಿಗೆ ತಲುಪಿಸುತ್ತಿದ್ದಾರೆ. ಐವತ್ತು ವರ್ಷಗಳು ಕೇವಲ ಸಂಖ್ಯೆಯಷ್ಟೇ, ದೇಹಕ್ಕಲ್ಲ ಎಂಬಂತೆ ಭರ್ಜರಿ ಫಿಟ್ನೆಸ್ ಹೊಂದಿದ್ದಾರೆ. ಯುವಕರನ್ನ ನಾಚಿಸುವಂತೆ ಸದಾ ಕಾಲಿಗೆ ಚಕ್ರ ಕಟ್ಟಿಕೊಂಡು ರಾಜ್ಯಾದ್ಯಂತ ಸುತ್ತಾಡ್ತಾರೆ. ತುರ್ತು ಸಂದರ್ಭಗಳಲ್ಲಿ ಜನರಿಗೆ ನೆರವಾದ ಉದಾಹರಣೆಗಳು ಕೂಡ ಕಣ್ಮುಂದಿವೆ. ಎಷ್ಟೇ ಹುದ್ದೆಗಳನ್ನು ಅಲಂಕರಿಸಿದ್ರೂ ಸರಳ ಸಜ್ಜನ ವ್ಯಕ್ತಿತ್ವ ಕಾಪಾಡಿಕೊಂಡಿದ್ದಾರೆ ಸಂತೋಷ್ ಲಾಡ್. ಸಂತೋಷ್ ಲಾಡ್ ಅವರ ಜನ್ಮದಿನದಂದು ಅವರ ಅಭಿಮಾನಿಗಳು, ಕಾರ್ಯಕರ್ತರು ಶುಭಾಶಯಗಳ ಸುರಿಮಳೆಗೈದಿದ್ದಾರೆ.
ಬಾಬಾ ಸಾಹೇಬರ ತತ್ವ ಅದುವೇ ಇವರ ಸಿದ್ಧಾಂತದ ಸತ್ವ. ಬುದ್ಧ ಬಸವಣ್ಣನ ಹಾದಿ ನಂಬಿ ಮುಂದೆ ಸಾಗಿರುವ ತ್ಯಾಗಿ ಸಂತೋಷ್ ಲಾಡ್ ಸಾಹೇಬ, ನಮ್ಮೂರ ಕಾಯೋ ಸಾಹೇಬ. ನೊಂದ ಜನರ ಪರವಾಗಿ ಧ್ವನಿಯ ಎತ್ತೋ ನಮ್ಮ ಸಾಹೇಬ.
Run TV news videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.